Hi friends, this is Wordsmith Sharat. Welcome to Wordsmith's Daily Dose. Friends, ನಿಮ್ಮ ಮನೆಗೆ ಒಬ್ಬರು ರಿಲೇಟಿವ್ ಬರ್ತಾರೆ, ಒಂದಿನ ಇರ್ತಾರೆ, you'll be so happy, ನಿಮಗೆ ತುಂಬ ಖುಷಿ ಆಗುತ್ತೆ. ಅದೇ ರೀತಿ ಎರಡನೇ ದಿನ ಇರ್ತಾರೆ, again you'll be so happy. ಆಮೇಲೆ ಒಂದು ವಾರ ಇದ್ಬಿಡ್ತಾನೆ, ಅವಾಗೇನಾಗುತ್ತೆ? ನಿಮ್ಗೆ ಬೇಜಾರಾಗುತ್ತೆ, you feel irritated. ನಿಮ್ಗೆ ಅನಿಸ್ಬೋದು, ಏನಪ್ಪ ನನ್ನ ಪ್ರೈವಸಿನೇ ವಯೋಲೇಷನ್ ಆಗ್ತಾ ಇದೆ ಅಲ್ಲ, he stayed for so long ಅಂತ ಅನಿಸ್ಬೋದು. ಸೊ ಈ ರೀತಿ ಬೇಜಾರಾಗಿರೋದನ್ನು ನಿಮಗೆ ಇಂಗ್ಲೀಷಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಹೇಳಬೇಕಾಗಿದೆ. ಇದನ್ನು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತೀರಾ ನೀವು? ಟ್ರೈ ಮಾಡಿ ಫ್ರೆಂಡ್ಸ್, ಯೋಚನೆ ಮಾಡಿ, ಕಮೆಂಟ್ಸಲ್ಲಿ ಬರೀರಿ. I am sure you may fall short of words to express this feeling, right? So ಇದನ್ನು ನಾವು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ಬೋದಂದರೆ, you can say overstay one's welcome ಅಂತೀವಿ ನಾವು ಇಂಗ್ಲೀಷಲ್ಲಿ. Overstay his or her welcome. Okay, so for example you can say he came to my home and he overstayed his welcome. Similarly ನೀವು ಹೇಳ್ಬೋದು, to you can tell your kids you should never overstay your welcome ಅಂತ ಹೇಳ್ಬೋದು. ಓಕೆ, ಆಮೇಲೆ ಇನ್ನೊಂದು ಎಕ್ಸಾಂಪಲ್ ಕೊಡಬೇಕಂದ್ರೆ you can say the party was fun but some guests overstayed their welcome. They did not leave till two A M, right? So friends, ಈ ರೀತಿ ಈ ಒಂದು ಭಾವನೆನ ನೀವು ಇಂಗ್ಲೀಷ್ನಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೋದು. ಸೊ ಇದೇ ರೀತಿ ನಿಮ್ಮ ಡೇ ಟು ಡೇ ಲೈಫಲ್ಲಿ ಯಾವುದೋ ಒಂದು ಭಾವನೆಗೆ ನಿಮಗೆ ಇಂಗ್ಲೀಷಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ವರ್ಡ್ಸ್, ಸೆಂಟೆನ್ಸಸ್ಸು ಗುರ್ತಾದರೆ ಹೋದರೆ, if you need any help on expressing ಯಾವುದೋ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ ಫೀಲಿಂಗ್ಸನ್ನು ನನ್ನ ಕಮೆಂಟ್ಸಲ್ಲಿ ಬರೀರಿ, ಕೇಳ್ರಿ. I will come up with a very nice words, sentences for you people. So ಇದೇ ರೀತಿ ನನ್ನ ಫಾಲೋ ಮಾಡ್ತಾ ಇರ್ರಿ friends. Let us learn together, let us grow together. Thanks for being with me. Thank you so much. Bye bye.